Hi friends, welcome back to my channel. ಇದು ನೋಡಿ 25th Christmas ಡೇ ಇದು ವ್ಲಾಗ್ ಇದು. ನಮ್ದು ಹಾಸ್ಪಿಟಲ್ ಸ್ಟಾಫ್ ಅವ್ರು ನೋಡಿ ಕ್ರಿಸ್ಮಸ್ ಡೇ ಅವ್ರದ್ದೇ ಚರ್ಚ್ ಐತಿ, ಹಾಗಾಗಿ ಇನ್ವೈಟ್ ಮಾಡಿದ್ವಿ, ಎಲ್ಲರೂ ಬಂದು ನೋಡ್ರಿ. ಬರ್ರಿ ಯಾವ ಥರ ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡ್ತಾರೆ ನೋಡೋಣಂತ.
ಅವರಿಗೆ ಅವ್ರ ಊರಲ್ಲಿ ನಾಲ್ಕು ಸೈಟ್ಗಳನ್ನು ಕೊಟ್ಟಿದ್ದಾನಂತ್ರಿ ನೋಡ್ರಿ. ಹಲ್ಲೆಲೂಯಾ. ನೋಡ್ರಿ, ಯಾರು ಆಂಧ್ರದಿಂದ ಬಂದಾರ ಅವ್ರು, ಅವ್ರ ಸಾಕ್ಷಿ ಹೇಳಕ್. ಹಲ್ಲೆಲೂಯಾ. ಚಪ್ಪಾಳೆ ಹೊಡಿಬೇಕ್ರಿ, ಏನ್ ಕೇಳ್ತಾ ಇದ್ರಿ?
మరి మీరందరూ మా గ్రామంలోని, మా ఊర్లోని ఇలాంటి చర్చి కోసం అందరూ ಎಲ್ಲರೂ ప్రార్థన
ಮಾಡಂడి. ಆಮೇಲೆ ನೋಡ್ರಿ, ಅವ್ರು ಎಷ್ಟು ದಾಹ ಇದೆ ಅಂತ ಹೇಳಿದ್ರೆ, ಅವ್ರ ಆ ಊರಿಗೆ ಹೋದ್ರು ಅಲ್ಲಿ ನಮ್ಮ ಚರ್ಚಿಗಾಗಿ ಅವರು, ನಮ್ಮೆಲ್ಲರಿಗಾಗಿ ಅವರು ಪ್ರಾರ್ಥನೆ ಮಾಡ್ತಾರಂತ್ರಿ. ಎಲ್ಲರೂ ಕೂಡಿ ಆಮೇನ್. ಬರ್ರಿ, ಬರ್ರಿ, ಎಲ್ಲರೂ ಬರ್ರಿ.
మీ ಎಲ್ಲರ కోసము మా సంఘము ప్రార్థన ಮಾಡ್ತಾರೆ.
ಎಲ್ಲರಿಗೆ ಅವ್ರ ಚರ್ಚಲ್ಲಿ, ಅವ್ರ ಊರಲ್ಲಿ ಒಂದು ಅಲ್ಲಿ ಚರ್ಚ್ ಅವ್ರಿಗೆ ಪರಿಚಯ ಇದಲ್ಲ, ಅಲ್ಲಿ ಅವರಿಗೆ ಎಲ್ಲರೂ ಪ್ರಾರ್ಥನೆ ಮಾಡ್ರಿ. ಬಿಜಾಪುರಲ್ಲಿ ಒಂದು ಪಾಸ್ಟರ್ ಇದ್ದಾರೆ, ಅವರಿಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡ್ಬೇಕಂತೇಳಿ ಅವ್ರು ಹೇಳ್ತಾರ ನೋಡ್ರಿ.
ನಮ್ಗೆ నా ఊరు కూడా ఇంత దొడ్డ చర్చి కొట్టాలనేసి మీ ಎಲ್ಲರೂ ప్రార్థన
ಮಾಡಂడి. ಆಮೇನ್. ನೋಡ್ರಿ, ಅವ್ರ ಊರಲ್ಲಿ ಇಂಥ ಒಂದು ದೊಡ್ಡದೊಂದು ಸಭೆ ಇದೆ ಅಂತೆ. ಆ ಸಭೆಯಲ್ಲಿ ನಮಗಾಗಿ, ನಿಮಗಾಗಿ, ಎಲ್ಲರಿಗಾಗಿ ಅವರು ಪ್ರಾರ್ಥನೆ ಮಾಡ್ತಾರಂತ್ರಿ.
నా చిన్న సాక్ష్యం దేవుడు దీవించి
ಹೇಳ್ತಾ ಇದ್ದಾರೆ ಅವರು. Thank you. Christmas. ಇನ್ನ ಎರಡ್ ಮೂರ್ ಡ್ಯಾನ್ಸಿಂಗ್ ಅದಾವ್ರಿ, ಅವ್ರು ದೊಡ್ಡವ್ರು ಮಾಡ್ತಾರೆ ಎಲ್ಲಾರು. ಅದಕ್ಕೆ ನೀವು ಸ್ವಲ್ಪ ನೋಡ್ಬೇಕು. ಅದಕ್ಕೆ ನಾನು ಎಲ್ಲರೂ ಆಶೀರ್ವಾದ ಮಾಡ್ಲಿ ಎಂಬುದಾಗಿ. ಹಲ್ಲೆಲೂಯಾ. ಒಂದ್ ಎರಡ್ ಮೂರ್ ಹೊಡ್ರಿ, ಬಂದಾಗ್ತೈತಿ. ಹಲ್ಲೆಲೂಯಾ. ಇವ್ರು ಯಾವಾಗಲೂ ತಾರಾ ಸಿಂಗಣ್ಣ ಅವ್ರು ನಮ್ಮ ಜೊತೆ ಜೊತೆನೆ ಇರ್ತಾರ್ರಿ. ಹಲ್ಲೆಲೂಯಾ. God bless you. ದೇವರು ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡ್ಲಿ. Hallelujah. Christmas. Happy, happy Christmas. Merry, Merry Christmas.
ಎಲ್ಲರೂ ಸೇರಿ ಊಟ ಮಾಡಕತ್ತೀವಿ ನೋಡ್ರಿ. ಹಾಸ್ಪಿಟಲ್ ಸ್ಟಾಪ್ ಬಂದು ನಾನಂತೂ ಪ್ಯೂರ್ ವೆಜ್ ನೋಡ್ರಿ, ಅವ್ರು ನಾನ್ ವೆಜ್ ತಿನ್ನತ್ತಾರ. ಬಟ್ ನಾವು ಬರೀ ರೈಸ್, ದಾಲ್ಚಾ ರೈಸ್, ಆಮೇಲೆ ಇದು ತಿನ್ನತ್ತೀವಿ ನೋಡ್ರಿ. ಚಿನ್ನು ನಾನು ಊಟ ಮಾಡ್ಬಿಟ್ಟು ನೀನು ಹೋಗ್ಬೇಕು ನೋಡ್ರಿ, ಯಾಕಂದ್ರೆ ಡ್ಯೂಟಿ ಟೈಮ್ ಒಂದು ಆಗಿತ್ತು ಅವರಿಗೆಲ್ಲ. ನಾನು ಡ್ಯೂಟಿಗೆ ಹೋಗ್ಬೇಕು.
ನೋಡ್ರಿ, ಪೂಜಾ ಎಲ್ಲರಿಗೂ ಕರೆಸಿ ಊಟ ಮಾಡಿಸಿ ಕ್ರಿಸ್ಮಸ್ ಡೇದ.
ಚಾಚಿದೆಲ್ಲರೂ ಹಾಯ್ ಮಾಡತ್ತಾರ.
Thank you so much dalcha rice party ಕೊಟ್ಟಿದ್ದೆ. ಏ, ಹ್ಯಾಪಿ ಕ್ರಿಸ್ಮಸ್ ಹೇಳ್ರಿ ಈಗ ಎಲ್ಲರೂ. Happy Christmas, Merry Christmas. ಬರ್ರಿ ಬರ್ರಿ, ಹೋಗುಂಬರ್ರಿ. ಹಾಯ್ ಮಾಡವಿ. ಎಲ್ಲರೂ ಸೇರಿ ವಿಶಾಲ್ ಮೆಗಾ ಮಾರ್ಟಿಗೆ ಬಂದಿ ನೋಡ್ರಿ ಆಫ್ಟರ್ ಲಾಂಗ್ ಟೈಮ್. ಶಾಪಿಂಗ್ ಮಾಡಕ್ಕೆ ಬಂದ್ವಿ ನೋಡ್ರಿ. ಅಲ್ಲಿ ಆಲ್ರೆಡಿ ಈಗ ಶಾಪಿಂಗ್ ಆಗಿತ್ತು ಅವ್ರು ನಾ ಬರೋದ್ರಾಗ. ಮತ್ತು ಇಲ್ಲಿ ವಿಶಾಲ್ ಮೆಗಾ ಮಾರ್ಟ್ ಬಂದಿಲ್ಲ ಅಂತ ಬಂದೀವಿ. ಆ್ಯನಿವರ್ಸರಿ ಸ್ಪೆಷಲ್ ನೋಡ್ರಿ ಶಾಪಿಂಗ್. ಅವ್ರ ಮ್ಯಾಗ ಹೋಗ್ಯಾರ ನೋಡ್ರಿ ಶ್ರೀಕಾಂತ್ ಅವ್ರದ್ದು. ನೋಡ್ರಿ, ಇಲ್ಲಿ ಬಂದಾರ ಇವ್ರು ಶಾಪಿಂಗ್ ಮಾಡಕ್ಕೆ. ಏ ನೋಡ್ರಿ, ಇಲ್ಲೊಬ್ರು ಮನುಷ್ಯರು ನಿಂತಾರ, ಅವ್ರಿಗೆ ಗೊಂಬೆ ಎತ್ತಿ ಹಾಕಿರ್ ಜರ್ಕಿನ್ ಜಗಾಕತ್ತಾರ ನೋಡ್ರಿ. ಮೆನ್ಸ್ ಶಾಪಿಂಗ್. ನಾವು ನಮ್ಮ ಮನೆಯವ್ರ ಶಾಪಿಂಗ್ ನೋಡ್ರಿ, ಚಿನ್ನಂದನ ಮನೆಯವರು ಅವ್ರು ನೋಡ್ರಿ. ಇವ್ರು ತೋರ್ತೀವಿ ಅವ್ರದ್ದು ಶಾಪಿಂಗ್ ಹೋಗಿ ನಮ್ಮ ಶಾಪಿಂಗ್ ಆಗೈತಿ. ಇವ ನೋಡ್ರಿ, ಗಾಡಿ ಕೂತ್ಕೊಳ್ತಾನ.
ನೋಡ್ರಿ ಎಷ್ಟು ತೊಗೊಂಡು. ವಿಶಾಲ್ ಮೆಗಾಮಾರ್ಟಿಂದ ಡೈರೆಕ್ಟಾಗಿ ಇಲ್ಲಿ 21st century ಬಾಜು ನೋಡ್ರಿ, ಇಲ್ಲಿ ಕಟ್ ಪೀಸ್ ಬ್ಲೌಸ್ ಸಿಗ್ತಾವು. ಹಾಗಾಗಿ ತೊಗೋಬೇಕಂತ ಎಲ್ಲಾಟದು ಸಾರಿ ಮ್ಯಾಗು ಮ್ಯಾಚ್ ಆಗಂಗೆ ಬ್ಲೌಸ್ ತೊಗೋಬೇಕಂತ ಭಾಳ ದಿನ ಆಯಿತು. ಹೆಂಗೂ ಇಲ್ಲಿ ಬಂದಿದ್ವಲ್ಲ, ಹಂಗಾಗಿ ನಮ್ಮ ತಂಗಿನೇ ನೋಡ್ತೀನಿ ಅಂದ್ಲು. ಅದಕ್ಕೆ ಬ್ಲೌಸ್ ನೋಡಾತೀವಿ ನೋಡ್ರಿ, ಬ್ಲೌಸ್ ಪೀಸ್ ನೋಡಾತೀವಿ ಜಸ್ಟ್. ಕೆಲವೊಂದು ಈ ಟ್ರೆಂಡಿಂಗ್ ಒಳಗಿಂದ ಯಾವ ಇದ್ದಿದ್ದಿಲ್ಲ. ಆಲ್ಮೋಸ್ಟ್ ನಮ್ಮ ಸಾರಿ ಒಳಗಿನ ಬ್ಲೌಸೇ ಹೊಲ್ಸಿಲ್ಲ ನೋಡ್ರಿ ನಾ. ಎಷ್ಟೋ ಜನ ಎಷ್ಟೋ ಅದಾವ ಹಾಗೆ. ಬಟ್ ಇಲ್ಲಿ ಚಂದ ಅನ್ಸತ್ತಿತ್ತು. ಅದಕ್ಕೆ ಒಂದು ಮಲ್ಟಿ ಕಲರ್ದು ಕಾಣ್ಸಾಕತ್ತಿತ್ತು ಒಂಥರ. ಹೊರಗಡೆ ನೋಡಿದೆ ಚಂದ ಅನ್ನಿಸ್ತು. ಜೈಂಟ್ ಅಂತ ಐತೆ ನೋಡ್ರಿ ಇಲ್ಲಿ. ಗೌತಮಿ ಇದು 21st century ಐತ್ಲ, ಅದ್ರ ಬಾಜುನೇ ಬರ್ತೈತಿ. ಅದ್ರಾಗೆ ಸ್ವಲ್ಪ ಕಲರ್ಸ್ ನೋಡಾಕತ್ತಿದ್ವಿ. ಹಂಗೆ ಹಿಂಗೆ ಮಾಡಿ ಒಂದು ಚಾಯ್ಸ್ ಮಾಡಿದ್ವಿ. ಮಾಡೋದೊಂದು 180 ರುಪೀಸ್ ಏನೋ ಹೇಳಿದ್ರೆ ನೋಡ್ರಿ ಒಂದು ಮೀಟ್ರಿಗೆ. ಇದೇ ನೋಡ್ರಿ ತೊಗೊಳಕತ್ತಿದ್ದು ನಾನು ರೆಡ್ ಕಲರ್ದು. ಇದು ಬ್ಲ್ಯಾಕ್ ತೊಗೋಬೇಕಂದ್ರೆ ಯಾಕೋ ಅದು ಸರಿ ಅನ್ಸ್ಲಿ, ಫ್ಲವರ್ ಎಲ್ಲ ಭಾಳ ದೊಡ್ಡ ಅನ್ಸಾಕತ್ತಿತ್ತು. ಅದಕ್ಕೆ ಇದು ಮಲ್ಟಿ ಕಲರ್ ಅನಿಸ್ತೈತಿ ಸ್ವಲ್ಪ, ಅದು ರೆಡ್ ಒಳಗೆ ಮಿಕ್ಸ್ ಐತೆ ನೋಡಿ, ಒಂಥರ ಚಂದ ಅನ್ಸತ್ತಿತ್ತು ಟ್ರೆಂಡಿಂಗ್ ತೊಗೊಂಡೆ. ನೆಕ್ಸ್ಟ್ ಅಲ್ಲಿಂದ ಅಲ್ಲೇ ಬಾಜು ನೋಡ್ರಿ ಇನ್ನೊಂದು ಬಾಟಲ್ ತೊಗೋಬೇಕಂತ ಬಂದ್ವಿ ಚಿನ್ನುಗ, ಆಮೇಲೆ ಇವ್ರು ಆದ್ಯಾಗ ಅದು ವಾಟರ್ ಬಾಟಲ್ದು ಸ್ಟೀಲ್ ತೊಗೋಬೇಕಂತ ಮಾಡಿದ್ವಿ. ಎಲ್ಲ ಸ್ಟೀಲ್ದೇ ಸಿಗ್ತಾವ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಕ್ವಾಲಿಟಿ ಇರ್ತಾವತ್ತ. ಇಲ್ಲೆಲ್ಲ ನೋಡ್ಬೇಕ್ರಿ ನೀವು, ಸಣ್ಣ ಸಣ್ಣದು ಕುಕ್ಕರು, ಆಮೇಲೆ ಇದು ಎಷ್ಟು ಚಂದ ಅದಾವ ನೋಡ್ಬೇಕು ಇದ್ರೊಳಗೆ ಇವ್ರ ಅಂಗಡ್ಯಾಗ. ಬಟ್ ಎಲ್ಲ ಕಾಸ್ಟ್ಲಿ ಅದಾವ, ಬಟ್ ಕ್ವಾಲಿಟಿ ಚಲೋ ಅದ ನೋಡ್ರಿ. ಬಾಟಲ್ದಾಯ್ತು, ಆಮೇಲೆ ಟಿಫನ್ ಬಾಕ್ಸ್ ತೊಗೊಳಕತ್ತಿದ್ವಿ. ದಿವ್ಯಾಗ ಒಂದು ಟಿಫನ್ ಬಾಕ್ಸ್ ತೊಗೊಂಡ್ವಿ. ಟಿಫನ್ ಬಾಕ್ಸ್ ಆಮೇಲೆ ಬಾಟಲ್ ಇರೋದು ನೋಡ್ರಿ. ಜ್ಯೂಸ್ ಮೇಕರ್ ತೊಗೊಂಡ್ವಿ ಒಂದು. ಇದು ನೋಡ್ರಿ ಎಷ್ಟು ಚಂದ ಐತಿ ಕುಕ್ಕರ್, ಇಷ್ಟೇ ಮಿನಿ ಕುಕ್ಕರ್. ಬಟ್ ಅದು ಅಷ್ಟೇ ಐತೆ ನೋಡ್ರಿ, ಅದಕ್ಕೆ 250 ಐತೆ, ಬಟ್ ಕ್ವಾಲಿಟಿ. ಇದು ಮಿಕ್ಸರ್ ನೋಡ್ರಿ ಎಷ್ಟು ಸಣ್ಣ ಸಣ್ಣದ ಮಿಕ್ಸರ್ಸ್ ಬಾಂಡೆ ಆಯಿತು, ಮತ್ತು ವಾಟರ್ ಬಾಟಲ್ದು ಆಯಿತು, ಚಿಕ್ಕ ಚಿಕ್ಕದು ಸಣ್ಣ ಮಕ್ಕಳಿಗೆಲ್ಲ. ಇಲ್ಲಿ ಚೇರ್ ನೋಡ್ರಿ, ಡೈನಿಂಗ್ ಟೇಬಲ್ ಎಷ್ಟು ಚಂದ ಇದು. ಒಂಥರ ನೋಡಕ್ಕೆ ಒಂಥರ ಕ್ಯೂಟ್ ಕ್ಯೂಟ್ ಇದು ನೋಡ್ರಿ. ಹಿಂಗೆ ಒಂಥರ ಶೋಕೇಶ್ ಒಳಗೆ ಇಡಕ್ಕೆ ಮಸ್ತ್ ಅನ್ನತ್ತೆ. ಮತ್ತು ಜ್ಯೂಸ್ ಮೇಕರ್ ತೊಗೊಂಡ್ವಿ ನೋಡ್ರಿ ಒಂದು. ಇದಕ್ಕೆ 250 ಅದು ಹೇಳಿದ್ರು ನೋಡ್ರಿ ಅವರು. ಇಬ್ರು ತೊಗೊಂಡಿವಿ. ನಮ್ಮ ತಂಗಿ ನಾನು ಹಂಗೆ ನಾರ್ಮಲಾಗಿ ಜ್ಯೂಸ್ ಮಾಡಕ್ಕೆ ಚಲೋ ಅನಿಸ್ತದೆ ಅಂತೇಳಿ, ಹಿಂಗೆ ಡಯಟ್ ಮಾಡಾಕ ಅದು ಸ್ಮೂತಿ ಜ್ಯೂಸ್ ಅದೆಲ್ಲ ಮಾಡಕ್ಕೆ ಈಸಿ ಆಗತ್ತೆ ಅಂಥೇಳಿ, ನಾರ್ಮಲಾಗಿ ನಮ್ಮದೇ ಮಿಕ್ಸರ್ ಇರ್ತದಲ್ಲ ಅದರೊಳಗೆ ಮಾಡ್ಬೋದು ಅಂತ ಹೇಳಿದ್ರು ಅವರು. ಎಲ್ಲದಕ್ಕೂ ಬರ್ತದೆ ಅಂತ ಹೇಳಿದ್ರು, ಸಪ್ರೇಟಾಗಿ ಮಿಕ್ಸರ್ ಬೇಕಾಗಿಲ್ಲ ಅಂದರು. ಹಾಗಾಗಿ ಇಬ್ಬರು ಒಂದೊಂದು ತೊಗೊಂಡ್ವಿ ಫೈನಲ್ ಆಗಿ ಒಂದು ಬಾಟಲ್. ಆಮೇಲೆ ದಿವ್ಯಾಗ ಒಂದು ಟಿಫನ್ ಬಾಕ್ಸ್ ತೊಗೊಂಡ್ಲು ಮಾಷಾ. ಇಲ್ಲಿ ಇದಕ್ಕೆ ಬಂದೇವಿ ನೋಡ್ರಿ, ಅನ್ನ ಇಡ್ಲಿಗೆ ಬಂದೀವಿ ಎಲ್ಲರೂ ಸೇರಿ. ಅವ್ರು ಪರೋಟ ಏನೋ ಆರ್ಡರ್ ಮಾಡಕ್ಕೆ ಹೋಗ್ಯಾರ. ನಾ ಇಲ್ಲಿ ಕೂತಿ ನೋಡ್ರಿ ವೇಟ್ ಮಾಡ್ಕೋತ. ಅನ್ನ ಸ್ಟ್ರೀಟ್ ಹೋಗಿ ಅನ್ನ ಇಡ್ಲಿ ಆಗಿಬಿಟ್ಟೈತಿ ಈಗ. ಇಲ್ಲೇ ವೆರೈಟೀಸ್ ಅದಾವ, ಇಲ್ಲೇ ನೋಡತ್ತಾರ ನೋಡ್ರಿ ಹುಡುಗರು. ನೋಡ್ರಿ ಎಲ್ಲರೂ ಬಂದ್ರೆ ಫುಲ್ ಗದ್ದಲ ಮಾಡೋದಂತ ತಪ್ಪಂಗಿಲ್ಲ ನೋಡ್ರಿ. ನೋಡ್ರಿ ಮಿಸಾಳ್ ಪಾವ್ ತೊಗೊಂಡಾರ ನೋಡ್ರಿ.
ಏ ಮಟ್ಕಿ ಮಿಸಲ್ ಪಾವ್ ಕೊಟ್ಟಿಲ್ಲವ.
ಏನು ಪರೋಟ? ಯಾವ ಪರೋಟ ಇದು? ಪನ್ನೀರ್ ಪರೋಟ ತೊಗೊಂಡ ನೋಡ್ರಿ. ಇನ್ನ ನಮ್ದು ಆರ್ಡರ್ ಬಂದಿಲ್ಲ ನೋಡ್ರಿ, ವೇಟ್ ಮಾಡತ್ತೀವಿ. ಚಿನ್ನಂದು ಇವ್ರದು. ಮೂರು ಮಂದಿಗೆ ಬರಬರಿ ಕೊಡ್ಬೇಕು.
ನೀ ಏನ್ ಹೇಳಿ?
ನೋಡ್ರಿ ಧನುಷ್ ಒಬ್ಬ ಬಂದ.
ಇನ್ನೊಂದು ಏನ್ರ ಆರ್ಡರ್ ಮಾಡು.
ನೋಡ್ರಿ, ಮೂರು ಮಂದಿ ನಡ್ಬರ್ಕ್ ಮೂರು ಮಂದಿ ಕುಡಿಸಿ ನಿಮ್ಮ ಮೂರು ಮಂದಿಗೆ ಇದು. ಏ ನಾ ಇಂದ್ರ ಸ ಅವ್ರಿಗೆ ಇದು ಆಗಲ್ಲ. ಎಲ್ಲ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ, ಶಾಪಿಂಗ್ ಮುಗಿಸ್ಕೊಂಡು. ನೆಕ್ಸ್ಟ್ ನೋಡಿ, ಇನ್ನೊಂದು ಸ್ಪೆಷಲ್ ಏನಂದ್ರೆ ನಮ್ಮ ಜ್ಯೋತಿ ಅಕ್ಕನ ಬರ್ಡೇ ಐತೆ ನೋಡ್ರಿ ಇವತ್ತು, ನಮ್ಮ ನೆಗೆನ್ ದೊಡ್ಡಕ್ಕಂದು. ಆಕೆ ಎಲ್ಲರೂ ವಿಶ್ ಮಾಡ್ರಿ, ವಿಶ್ ಹ್ಯಾಪಿ ಬರ್ಡೇ ಐತಿ. ಇದು ಡಿಸೆಂಬರ್ 25th ನೋಡ್ರಿ. ಇದು ವ್ಲಾಗ್ ಲೇಟಾಗಿ ಅಪ್ಲೋಡ್ ಮಾಡಾಕತ್ತೀನಿ. Once again wish you happy birthday ಜ್ಯೋತಿ ಅಕ್ಕ.
ಇವತ್ತು ನೋಡ್ರಿ, ನಮ್ಮ ಶ್ರೀಕಾಂತ್ ಅವ್ರದ್ದು ಆಶಾದ್ದು ಆ್ಯನಿವರ್ಸರಿ ಐತಿ. ಅಡ್ವಾನ್ಸ್ ರಾತ್ರಿ 12ಕ್ಕೆ ವಿಶ್ ಮಾಡಿ.
12, 12 ಎರಡು ಐತಲ್ಲ, ಅದಕ್ಕೆ.
ಹ್ಯಾಪಿ ಆ್ಯನಿವರ್ಸರಿ ಇಬ್ಬರಿಗೆ, happy anniversary.
Thank you so much.
Wish ಮಾಡ್ತೀನಿ ಕಾಕಾಗ, ಕಾಕು.
ನಾನು ಮ್ಯಾರೇಜ್ ಕರೆದಿಲ್ಲ.
Happy Christmas.
ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು ಚಿಕ್ಕಿಗೆ.
Happy Marriage Day. Thank you so much.
Happy, ಎಲ್ಲರೂ ವಿಶ್ ಮಾಡ್ರಿ ಇವ್ರದ್ದು ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ. ಇವತ್ತಿನ ವಿಡಿಯೋ ಎಲ್ಲಿಗೆ ಎಂಡ್ ಮಾಡಾಕತ್ತೀನಿ ನೋಡಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.